ನೀವು ಅಕ್ರಮ ಸಂಬಂಧ ಇಟ್ಕೊಂಡಿದ್ರ ಗಂಡ?
ಡೈವರ್ಸ್ ಕೊಡ್ತೀನಿ ಅಂತ ಎಲ್ಲ ಇದು ಎದುರಿಸಿದಾನಪ್ಪ. ಮಾನಸಿಕ ನನ್ನ ಮಗಳು ಒಂದು ಮಾತಂದು ನಾನು ಸಾಕಿಲ್ಲ ನನ್ನ ಮಗಳಿಗೆ, ಹಂಗೆ ಸಾಕಿದ್ವಿ. ಭಾಳ ಟಾರ್ಚರ್ ಕೊಟ್ಟಿದಾರಪ್ಪ. ದೊಡ್ಡಕ್ಕ ಬರೀ ಚುಚ್ಚು ಚುಚ್ಚು ಮಾತಾಡೋಳಂತೆ. ಡೈವರ್
ವರದಕ್ಷಿಣೆ ಕೇಳ್ತಿದ್ರಂತಮ್ಮ?
ವರದಕ್ಷಿಣೆನು ಬುಯೆ ಸ ಮೂವತ್ತು ತೊಲ ಬಂಗಾರ, ಒಂದು ಐದು ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿ ಖರ್ಚು ಮಾಡಿ ಮದುವೆ ಮಾಡಿದ್ವಿ.
ಹ್ಮ್. ಎಷ್ಟು ಕೊಟ್ಟಿದ್ರಿ ನೀವು?
ಮದುವೆ ಮಾಡಿದ ಜನ ಎಲ್ಲ ನೋಡಿದಾರಪ್ಪ, ಮದುವೆ ಹೆಂಗೆ ಮಾಡಿದರು ಹೆಂಗೆ ಮಟ್ಟಿದ್ರು ಅಂತಂದು. ನಾವು ಫೋನ್ ಮಾಡಿ, ಈಗ ನನ್ನ ಮಗಳು ನಮ್ಮೂರಿಗೆ ಇದ್ಲಲ್ಲ, ಫೋನ್ ಮಾಡಿ ಯಾರ್ಯಾರಯ್ಯ ಏಂಟ್ ಬೇಕಾದವಳು ಬೇಕಾದನ್ ಗಂಡ ಮನೆಗೆ ಬರ್ಬೇಕು ತಾನೆ, ಮನೆಗೆ ಬಂದು ಬೆಲೆ ಗೌರವದಿಂದನ ದೇವಸ್ಥಾನಕ್ಕೆ ಬರ್ತಾನೆ ಲಾಯರ್ ಕರ್ಕೊಂಡು ಡೈವರ್ಸ್ ಮಾಡೋಕ್ಕೆ, ಅದು ಸೈ ಸೈನ್ ಹಾಕೋಕ್ಕೆ ಕರ್ಕೊಂಬರ್ರಿ ದೇವಸ್ಥಾನಕ್ಕೆ ಅಂತ ಯಾರು ಅಂತ ಮಾತು ಅನ್ಸ್ಕೊಂತಾಳೇನಪ್ಪ ಆಕೆ. ಆಕೆ ಎಷ್ಟು ಬೆಲೆ ಗೌರವಸ್ತಿ ಆಕೆ. ಭಾಳ ನೊಂದು ದಳ್ಕೊಂಡಪ್ಪ, ಒಬ್ರ ಹತ್ರ ಒಂದು ಮಾತು ಕೇಳೋ ಮಗಳಲ್ಲ ಆಕೆ.
ಇಷ್ಟದಿಂದನೇ ಮದುವೆ ಆಗಿದ್ರಲ್ಲಮ್ಮ? ಇಷ್ಟ
ಏಪ್ರಿಲ್ ತಿಂಗಳಾಗ ಇಷ್ಟಪಟ್ಟು ಅಂದರೆ ಈಗ ಅವನೊಬ್ಬ ಆಫೀಸರು ಒಳ್ಳೇದಾಕತ್ತಮ್ಮ, ಅನುಭವ ಇರ್ತತೆ ಅಂತಂದು ಹೇಳತ್ತಿ ದೊಡ್ಡವ್ರು ಹೇಳತ್ತಿಗೆ ನಾವು ಮದುವೆ ಮಾಡಿ ಬಿಡು, ದೊಡ್ಡವ್ರು ಹೇಳಿದ ಮಾತಿಗೆ ಇದು ಮಾಡ್ಬೇಕಲ್ಲ ಅಂತಂದು ಪಾಪ ಮದುವೆ ಆದ ಇಷ್ಟಪಟ್ಟೆ. ಆಕೆಗೆ ಇಷ್ಟ ಆಗಿ ಒಳ್ಳೇದಾಕತ್ತಲ್ಲ ಅಂತಂದು ಆ ಮದುವೆ ಎಂಗೇಜ್ಮೆಂಟ್ ಆದಂಗ ಮದುವೆ ಆಗೋ ತನಕನೂ ಚೆನ್ನಾಗಿ ಅವನ ಹತ್ರ ಪ್ರೀತಿ ವಿಶ್ವಾಸದಿಂದ ಮಾತಾಡಿದಾನೆ. ಪಾಪ ಈಕೆನೂ ಹಂಗೆ ಪ್ರೀ ಬಿಡು ಚೆನ್ನಾಗಿ ನೋಡ್ಕೊಂತಾನೆ, ಇದಕ್ಕಿಂತ ಇನ್ನೇನು ಅಂತಂದು ಆಕೆ ನಂಬಿಟ್ಟಿದ್ದಾಳೆ. ತಾಳಿ ಕಟ್ಟಿದ ಮ್ಯಾಗ್ಲಿಂದ ಅವನು ಒಂಥರ ರಾಕ್ಷಸ ಮಾಡ್ದಂಗೆ ಮಾಡಿದಾನಪ್ಪ ನನ್ನ ಮಗಳಿಗೆ. ನನ್ನ ಏ ನಮ್ಮ ಅಮ್ಮ ಹೇಳಿದ್ದೆ ಫೈನಲ್ಲು, ನಮ್ಮ ಅಮ್ಮ ಹೇಳ್ದಂಗೆ ಕೇಳಬೇಕು. ನಮ್ಮ ಅಕ್ಕ ಹೇಳಿದ್ದೆ, ನಮ್ಮ ಅಕ್ಕ ಏ ಆಕೆ ಒಂದು ಬಟ್ಟೆ ಉಟ್ಕೋಬೇಕು ಅಂದ್ರೆ ಅವ್ರ ಅಮ್ಮ ನೀನು ಈ ಬಟ್ಟೆ ಸೀರೆ ಉಟ್ಕೋಬೇಕು ಅಂದ್ರೆ ಸೀರೆನೇ ಉಟ್ಕೋಬೇಕಂತಕ್ಕೆ. ಅವರೆಲ್ಲ ದಿಂಡ್ದೊಳ್ಳೆ ಕಣಪ್ಪ. ಅವ್ರ ಅಕ್ಕ ಗಂಡು ಮನೆಗೆ ಇರ್ಬೇಕು ತಾನೆ, ಎಲ್ಲರೇ ಇರ್ಲಪ್ಪ ಅಕ್ಕ ತಂಗಿಯರು, ಅವ್ರವ್ರ ತವ್ರ ಮನೆಗೆ ಇರ್ಲಿ, ನಾವು ಬೇಡ ಅನ್ನಲ್ಲ. ನನ್ನ ಮಗಳಿಗೆ ಬರೀ ಚುಚ್ಚು ಮಾತಾಡೋಳ ಅಂತ ಕಣಪ್ಪ ಆಕೆ. ನನ್ನ ಮಗಳು ಭಾರಿ ಅಯ್ಯೋ ಅಂದುದಳೆ.
ಈಗ ನಿಮ್ಗೆ ನ್ಯಾಯ ಬೇಕು,
ನಮಿನ್
ನ್ಯಾಯ ಬೇಕು.
ನಮಗೆ ನ್ಯಾಯ ಬೇಕು, ಅವನಿಗೆ ಜೀವವಿಧ ಶಿಕ್ಷೆ ಮಾಡ್ಬೇಕಪ್ಪ ನನ್ನ ಆಟಗಳಿಗೆ, ನನ್ನ ಆಟಗಳ ಮೊಬೈಲ್ನಾಗ ಎಷ್ಟು ಅಯ್ಯೋ.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ರುದ್ರಮ್ಮ ಕಣಪ್ಪ, ಲತಾ.
ಇಷ್ಟ
ಏಪ್ರಿಲ್ ತಿಂಗಳಾಗ ಇಷ್ಟಪಟ್ಟು ಅಂದರೆ ಈಗ ಅವನೊಬ್ಬ ಆಫೀಸರು ಒಳ್ಳೇದಾಕತ್ತಮ್ಮ, ಅನುಭವ ಇರ್ತತೆ ಅಂತಂದು ಹೇಳತ್ತಿ ದೊಡ್ಡವ್ರು ಹೇಳತ್ತಿಗೆ ನಾವು ಮದುವೆ ಮಾಡಿ ಬಿಡು, ದೊಡ್ಡವ್ರು ಹೇಳಿದ ಮಾತಿಗೆ ಇದು ಮಾಡ್ಬೇಕಲ್ಲ ಅಂತಂದು ಪಾಪ ಮದುವೆ ಆದ ಇಷ್ಟಪಟ್ಟೆ. ಆಕೆಗೆ ಇಷ್ಟ ಆಗಿ ಒಳ್ಳೇದಾಕತ್ತಲ್ಲ ಅಂತಂದು ಆ ಮದುವೆ ಎಂಗೇಜ್ಮೆಂಟ್ ಆದಂಗ ಮದುವೆ ಆಗೋ ತನಕನೂ ಚೆನ್ನಾಗಿ ಅವನ ಹತ್ರ ಪ್ರೀತಿ ವಿಶ್ವಾಸದಿಂದ ಮಾತಾಡಿದಾನೆ. ಪಾಪ ಈಕೆನೂ ಹಂಗೆ ಪ್ರೀ ಬಿಡು ಚೆನ್ನಾಗಿ ನೋಡ್ಕೊಂತಾನೆ, ಇದಕ್ಕಿಂತ ಇನ್ನೇನು ಅಂತಂದು ಆಕೆ ನಂಬಿಟ್ಟಿದ್ದಾಳೆ. ತಾಳಿ ಕಟ್ಟಿದ ಮ್ಯಾಗ್ಲಿಂದ ಅವನು ಒಂಥರ ರಾಕ್ಷಸ ಮಾಡ್ದಂಗೆ ಮಾಡಿದಾನಪ್ಪ ನನ್ನ ಮಗಳಿಗೆ. ನನ್ನ ಏ ನಮ್ಮ ಅಮ್ಮ ಹೇಳಿದ್ದೆ ಫೈನಲ್ಲು, ನಮ್ಮ ಅಮ್ಮ ಹೇಳ್ದಂಗೆ ಕೇಳಬೇಕು. ನಮ್ಮ ಅಕ್ಕ ಹೇಳಿದ್ದೆ, ನಮ್ಮ ಅಕ್ಕ ಏ ಆಕೆ ಒಂದು ಬಟ್ಟೆ ಉಟ್ಕೋಬೇಕು ಅಂದ್ರೆ ಅವ್ರ ಅಮ್ಮ ನೀನು ಈ ಬಟ್ಟೆ ಸೀರೆ ಉಟ್ಕೋಬೇಕು ಅಂದ್ರೆ ಸೀರೆನೇ ಉಟ್ಕೋಬೇಕಂತಕ್ಕೆ. ಅವರೆಲ್ಲ ದಿಂಡ್ದೊಳ್ಳೆ ಕಣಪ್ಪ. ಅವ್ರ ಅಕ್ಕ ಗಂಡು ಮನೆಗೆ ಇರ್ಬೇಕು ತಾನೆ, ಎಲ್ಲರೇ ಇರ್ಲಪ್ಪ ಅಕ್ಕ ತಂಗಿಯರು, ಅವ್ರವ್ರ ತವ್ರ ಮನೆಗೆ ಇರ್ಲಿ, ನಾವು ಬೇಡ ಅನ್ನಲ್ಲ. ನನ್ನ ಮಗಳಿಗೆ ಬರೀ ಚುಚ್ಚು ಮಾತಾಡೋಳ ಅಂತ ಕಣಪ್ಪ ಆಕೆ. ನನ್ನ ಮಗಳು ಭಾರಿ ಅಯ್ಯೋ ಅಂದುದಳೆ.
ಈಗ ನಿಮ್ಗೆ ನ್ಯಾಯ ಬೇಕು,
ನಮಿನ್ ನಮಗೆ ನ್ಯಾಯ ಬೇಕು, ಅವನಿಗೆ ಜೀವವಿಧ ಶಿಕ್ಷೆ ಮಾಡ್ಬೇಕಪ್ಪ ನನ್ನ ಆಟಗಳಿಗೆ, ನನ್ನ ಆಟಗಳ ಮೊಬೈಲ್ನಾಗ ಎಷ್ಟು ಅಯ್ಯೋ.
ನ್ಯಾಯ ಬೇಕು. ನಿಮ್ಮ ಹೆಸರಮ್ಮ?
ನನ್ನ ಹೆಸರು ರುದ್ರಮ್ಮ ಕಣಪ್ಪ, ಲತಾ.
ಇಷ್ಟ.
ಏಪ್ರಿಲ್ ತಿಂಗಳಾಗ ಇಷ್ಟಪಟ್ಟು ಅಂದರೆ ಈಗ ಅವನೊಬ್ಬ ಆಫೀಸರು ಒಳ್ಳೇದಾಕತ್ತಮ್ಮ, ಅನುಭವ ಇರ್ತತೆ ಅಂತಂದು ಹೇಳತ್ತಿ ದೊಡ್ಡವ್ರು ಹೇಳತ್ತಿಗೆ ನಾವು ಮದುವೆ ಮಾಡಿ ಬಿಡು, ದೊಡ್ಡವ್ರು ಹೇಳಿದ ಮಾತಿಗೆ ಇದು ಮಾಡ್ಬೇಕಲ್ಲ ಅಂತಂದು ಪಾಪ ಮದುವೆ ಆದ ಇಷ್ಟಪಟ್ಟೆ. ಆಕೆಗೆ ಇಷ್ಟ ಆಗಿ ಒಳ್ಳೇದಾಕತ್ತಲ್ಲ ಅಂತಂದು ಆ ಮದುವೆ ಎಂಗೇಜ್ಮೆಂಟ್ ಆದಂಗ ಮದುವೆ ಆಗೋ ತನಕನೂ ಚೆನ್ನಾಗಿ ಅವನ ಹತ್ರ ಪ್ರೀತಿ ವಿಶ್ವಾಸದಿಂದ ಮಾತಾಡಿದಾನೆ. ಪಾಪ ಈಕೆನೂ ಹಂಗೆ ಪ್ರೀ ಬಿಡು ಚೆನ್ನಾಗಿ ನೋಡ್ಕೊಂತಾನೆ, ಇದಕ್ಕಿಂತ ಇನ್ನೇನು ಅಂತಂದು ಆಕೆ ನಂಬಿಟ್ಟಿದ್ದಾಳೆ. ತಾಳಿ ಕಟ್ಟಿದ ಮ್ಯಾಗ್ಲಿಂದ ಅವನು ಒಂಥರ ರಾಕ್ಷಸ ಮಾಡ್ದಂಗೆ ಮಾಡಿದಾನಪ್ಪ ನನ್ನ ಮಗಳಿಗೆ. ನನ್ನ ಏ ನಮ್ಮ ಅಮ್ಮ ಹೇಳಿದ್ದೆ ಫೈನಲ್ಲು, ನಮ್ಮ ಅಮ್ಮ ಹೇಳ್ದಂಗೆ ಕೇಳಬೇಕು. ನಮ್ಮ ಅಕ್ಕ ಹೇಳಿದ್ದೆ, ನಮ್ಮ ಅಕ್ಕ ಏ ಆಕೆ ಒಂದು ಬಟ್ಟೆ ಉಟ್ಕೋಬೇಕು ಅಂದ್ರೆ ಅವ್ರ ಅಮ್ಮ ನೀನು ಈ ಬಟ್ಟೆ ಸೀರೆ ಉಟ್ಕೋಬೇಕು ಅಂದ್ರೆ ಸೀರೆನೇ ಉಟ್ಕೋಬೇಕಂತಕ್ಕೆ. ಅವರೆಲ್ಲ ದಿಂಡ್ದೊಳ್ಳೆ ಕಣಪ್ಪ. ಅವ್ರ ಅಕ್ಕ ಗಂಡು ಮನೆಗೆ ಇರ್ಬೇಕು ತಾನೆ, ಎಲ್ಲರೇ ಇರ್ಲಪ್ಪ ಅಕ್ಕ ತಂಗಿಯರು, ಅವ್ರವ್ರ ತವ್ರ ಮನೆಗೆ ಇರ್ಲಿ, ನಾವು ಬೇಡ ಅನ್ನಲ್ಲ. ನನ್ನ ಮಗಳಿಗೆ ಬರೀ ಚುಚ್ಚು ಮಾತಾಡೋಳ ಅಂತ ಕಣಪ್ಪ ಆಕೆ. ನನ್ನ ಮಗಳು ಭಾರಿ ಅಯ್ಯೋ ಅಂದುದಳೆ.
ಈಗ ನಿಮ್ಗೆ ನ್ಯಾಯ ಬೇಕು, ನ್ಯಾಯ ಬೇಕು.
ನಮಿನ್ ನಮಗೆ ನ್ಯಾಯ ಬೇಕು.
ನ್ಯಾಯ ಬೇಕು.
ಅವನಿಗೆ ಜೀವವಿಧ ಶಿಕ್ಷೆ ಮಾಡ್ಬೇಕಪ್ಪ. ನನ್ನ ಆಟಗಳಿಗೆ, ನನ್ನ ಆಟಗಳ ಮೊಬೈಲ್ನಾಗ ಎಷ್ಟು.
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ರುದ್ರಮ್ಮ ಕಣಪ್ಪ, ಲತಾ.